Lok Sabha ಚುನಾವಣೆಯ ಕಾವು ಸದ್ಯ ಭರ್ಜರಿ ರಂಗೇರಿದ್ದು, ಎಲ್ಲೆಡೆ ಪ್ರಚಾರದ ಅಬ್ಬರ ಜೋರಾಗಿದೆ. ಇತ್ತ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿಯೂ ಬಿಜೆಪಿ ನಾಯಕರು ಅಬ್ಬರದ ಪ್ರಚಾರ ನಡೆಸುತ್ತಿದ್ದು, ಗೆಲುವಿನ ಹುಮ್ಮಸ್ಸಿನಲ್ಲಿದ್ದಾರೆ. ಹೌದು, ಬಿಜೆಪಿ ಭದ್ರಕೋಟೆ ಎಂದೇ ಬಿಂಬಿತವಾಗಿರುವ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರು ದಣಿವರಿಯದಂತೆ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಇತ್ತ ಮುತ್ಸದ್ದಿ ರಾಜಕಾರಣಿ, ರಾಜಕೀಯ ಚತುರತೆ ಹೊಂದಿರುವ ಪಿಎಚ್ ನೀರಲಕೇರಿಯವರು ಸಹ ಧಾರವಾಡ ನಗರವೂ ಸೇರಿದಂತೆ ಅನೇಕ ಕಡೆಗಳಲ್ಲಿ ಬಿಜೆಪಿ ಗೆಲುವಿಗಾಗಿ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ಸೋಮವಾರ ಪ್ರಹ್ಲಾದ್ ಜೋಶಿ ಪರವಾಗಿ ಧಾರವಾಡದ ಹಳ್ಳಿಕೇರಿ ಚಾಳ ಸೇರಿದಂತೆ ಸುತ್ತಮುತ್ತಲ ಪ್ರದೇಶದಲ್ಲಿ ಬಿಜೆಪಿಗೆ ಅಮೂಲ್ಯ ಮತ ನೀಡುವಂತೆ ಮನೆ ಮನೆಗೆ ತೆರಳಿ ಮನವಿ ಮಾಡಿದ್ರು. ಅಲ್ಲದೆ ಭವ್ಯ ಭಾರತದ ಕನಸು ನನಸಾಗಲು ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿ ಗೆಲ್ಲಿಸುವ ಮೂಲಕ ಮೋದಿ ಅವರನ್ನ ಪ್ರಧಾನಿಯಾಗಿಸುವಂತೆ ಹೇಳಿದ್ರು.
ಭಾರತೀಯ ಜನತಾ ಪಕ್ಷ ಕೊಟ್ಕೊಡ್ರಿ ಎಲ್ಲರೂ.
ಬಿಜೆಪಿ ಓಟ್ ಹಾಕ್ರಿ ದಯವಿಟ್ಟು.
ಮತ್ತೆ ಈಗ ಅಲ್ಲಿ ವಿಡಿಯೋ ಮಾಡೋದಾರ.
ನೀರಲಕೇರಿಯವರಿಗೆ ಪಾಲಿಕೆ ಸದಸ್ಯರಾದ ಸುರೇಶ್ ಬೇದರೆ, ಮುಖಂಡರಾದ ಮೋಹನ್ ರಾಮದುರ್ಗ, ಪೂರ್ಣಾ ಪಾಟೀಲ್, ಅನಸೂಯ ಹಿರೇಮಠ್, ವಾಣಿಶ್ರೀ ಮೋಟೇಕರ್, ರಾಜೇಶ್ವರಿ ಲಾತೂರ್ಕರ್ ಸೇರಿದಂತೆ ಇತರ ಮುಖಂಡರು ಸಾಥ್ ನೀಡಿದ್ರು. Nine live news, Dharwad.